ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು. ಜಿಲ್ಲಾಧಿಕಾರಿ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹರಿದು ಬಂದ ಜನಸಾಗರ. ಸಮಸ್ಯೆ ಬಗೆಹರಿಸಲು ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಖಡಕ್ ಸೂಚನೆ. ಮತ್ತು ಬೇಲೂರು ಪೊಲೀಸ್ ಠಾಣಾ ವತಿಯಿಂದ ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮದಲ್ಲಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮಕ್ಕೆ ಚಾಲನೆ. ವಾರ್ತೆಗಳ ವಿವರ. ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಜನಸ್ಪಂದನ ಕಾರ್ಯಕ್ರಮಕ್ಕೆ ವಿವಿಧ ತಾಲೂಕುಗಳಿಂದ ಸಾಗರದಂತೆ ಸಾರ್ವಜನಿಕರು ಆಗಮಿಸಿ ಜಿಲ್ಲಾಧಿಕಾರಿಗಳ ಎದುರು ತಮ್ಮ ಅಳಲು ತೋಡಿಕೊಂಡರು. ಕಚೇರಿ ಆವರಣದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜನರ ಸಮಸ್ಯೆ ಆಲಿಸಿದ ಜಿಲ್ಲಾಧಿಕಾರಿ ಲತಾಕುಮಾರಿ ಕೆಲ ಸಮಸ್ಯೆಗಳನ್ನು ಸ್ಥಳದಲ್ಲೇ ಬಗೆಹರಿಸಿದರೆ ಉಳಿದ ಸಮಸ್ಯೆ ಬಗೆಹರಿಸುವಂತೆ ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಿದರು. ಮುಂದಿನ ಜನಸ್ಪಂದನ ಕಾರ್ಯಕ್ರಮದೊಳಗೆ ಜನರ ಸಮಸ್ಯೆಗೆ ಪರಿಹಾರ ಒದಗಿಸುವಂತೆ ಜಿಲ್ಲಾಧಿಕಾರಿ ಖಡಕ್ ಸೂಚನೆ ಕೊಟ್ಟರು. ಜನಸ್ಪಂದನೆಗೆ ಜಿಲ್ಲೆಯ ವಿವಿಧ ಕಡೆಯಿಂದ ಆಗಮಿಸಿದ ಸಾರ್ವಜನಿಕರು ಮೊದಲು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ನೋಂದಾವಣಿ ಮಾಡಿಕೊಂಡರು. ಟೋಕನ್ ಪ್ರಕಾರ ಸಾರ್ವಜನಿಕರನ್ನು ಕರೆದು ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳು ಆಲಿಸಿದರು. ಇದೇ ವೇಳೆ ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಸೇರಿದಂತೆ ವಿವಿಧ ಇಲಾಖೆಯ ತಹಸೀಲ್ದಾರ್ ಹಾಗೂ ಅಧಿಕಾರಿಗಳು ಸ್ಥಳದಲ್ಲಿ ಉಪಸ್ಥಿತರಿದ್ದರು. ಜನಸ್ನೇಹಿ ಆಡಳಿತವನ್ನು ಜಾರಿಗೆ ತರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನವಾದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಹಿನ್ನೆಲೆಯಲ್ಲಿ ಬೇಲೂರು ಪೊಲೀಸ್ ಠಾಣಾ ವತಿಯಿಂದ ತಾಲೂಕಿನ ಹೆಬ್ಬಾಳು ಗ್ರಾಮದಲ್ಲಿ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ರಾಜ್ಯ ಸರ್ಕಾರದ ವಿನೂತನ ಕಾರ್ಯಕ್ರಮಕ್ಕೆ ಆರಕ್ಷಕ ನಿರೀಕ್ಷಕ ರೇವಣ್ಣ, ಆರಕ್ಷಕ ಉಪನಿರೀಕ್ಷಕ ಶಿವಾನಂದ ಪಾಟೀಲ್ ಮತ್ತು ಬೇಲೂರು ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಾಗೂ ಪತ್ರಕರ್ತ ಹೆಬ್ಬಾಳು ಹಾಲಪ್ಪ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬೇಲೂರು ಆರಕ್ಷಕ ನಿರೀಕ್ಷಕ ರೇವಣ್ಣ, ರಾಜ್ಯ ಸರ್ಕಾರದ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮ ನಿಜಕ್ಕೂ ಔಚಿತ್ಯಪೂರ್ಣವಾಗಿದೆ. ಸಾರ್ವಜನಿಕರ ಕುಂದುಕೊರತೆಗಳನ್ನು ಮನೆ ಮನೆಗೆ ತೆರಳಿ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು ಎಂಬ ಸದಾಶಯದಿಂದಲೇ ಇಂತಹ ಕಾರ್ಯಕ್ರಮ ರೂಪಿಸಲಾಗಿದೆ. ಸಾರ್ವಜನಿಕರ ಸಹಕಾರ ಅತ್ಯಗತ್ಯವಾಗಿದೆ. ಪ್ರತಿ ಗ್ರಾಮದಲ್ಲಿ ನಲವತ್ತು ಮನೆಗಳಿಗೆ ಗ್ರಾಮದ ಮುಖಂಡರು ಮತ್ತು ಗ್ರಾಮದ ಮುಖಂಡರ ಸಮಿತಿ ರಚಿಸಿ ಸಣ್ಣ ಪುಟ್ಟ ವ್ಯಾಜ್ಯಗಳನ್ನು ಇಲ್ಲಿಯೇ ಪರಿಹರಿಸಲಾಗುತ್ತದೆ. ಅಲ್ಲದೆ ಇತ್ತೀಚಿನ ದಿನದಲ್ಲಿ ಒಂಟಿ ಮನೆಗಳಲ್ಲಿ ಕಳ್ಳತನ ಪ್ರಕರಣದ ಮುನ್ನೆಚ್ಚರಿಕೆಯಿಂದ ಅನುಮಾನ ಬಂದ ವ್ಯಕ್ತಿಗಳನ್ನು ಪೊಲೀಸ್ ಇಲಾಖೆಗೆ ತಿಳಿಸುವುದು, ಪೊಲೀಸ್ ವ್ಯವಸ್ಥೆಯನ್ನು ಬಲಪಡಿಸುವುದು ಇದರ ಉದ್ದೇಶವಾಗಿದೆ. ಮನೆ ಮನೆಗೆ ಕಾರ್ಯಕ್ರಮವನ್ನು ಎಂದು ಹೇಳಿದರು.
ಏನ್ ಮಾಡ್ತಾರೆ, ಪ್ರತಿ ಎಲ್ಲರ ಮನೆಯನ್ನು ಕೂಡ ನಾವು ಸೆನ್ಸಸ್ ಮಾಡ್ತಾರಲ್ಲ, ಆ ಥರ ಬರ್ಕೊಂಡು ಯಜಮಾನ್ ಯಾರಾದ್ರೂ ಹೆಸರು ಬರ್ಕೊಂಡು ಮೊಬೈಲ್ ನಂಬರ್ ಬರ್ಕೊಳ್ತೀವಿ. ಒಂದು ಒಂದು ವಾಟ್ಸಪ್ ಗ್ರೂಪನ್ನ ಕ್ರಿಯೇಟ್ ಮಾಡ್ತೀವಿ. ಆ ವಾಟ್ಸಪ್ ಗ್ರೂಪಲ್ಲಿ ನಿಮ್ದು ಏನಾರು ಸಣ್ಣ ಪುಟ್ಟ ಸಮಸ್ಯೆಗಳ ಮುಖಾಂತರ ಹೇಳ್ಬೋದು, ಅಥವಾ ಇಲ್ಲೇ ಬಗೆಹರ್ಸಕ್ಕೆ ಅವ್ರಿಗೆ ಪ್ರಯತ್ನ ಮಾಡ್ತಾರೆ. ಇಲ್ಲ ಆಗ್ಲಿಲ್ಲ ಅಂತಂದ್ರೆ ಒಂದು ದೂರು ಪುಸ್ತಕ ಅಂತ ಕೂಡ ಸಪ್ರೇಟ್ ಇವ್ರ ಹತ್ರ ಇರುತ್ತೆ. ಅದರಲ್ಲಿ ಬರ್ದು ಏನಪ್ಪಾ ಅಂದ್ರೆ ನೀವು ಹೇಳಿದಾಗ ಇಲ್ಲೇ ಇಲ್ಲೇ ಸಾಧ್ಯವಾದ್ರೆ ಇಲ್ಲೇ ಕಂಪ್ಲೀಟ್ ಮಾಡ್ತಾರೆ. ನಿಮ್ಮೂರ್ನ ಒಬ್ಬರ ನಾಯಕರನ್ನ ಒಬ್ಬರನ್ನ ಆಯ್ಕೆ ಮಾಡ್ಕೊತಾರೆ. ನಾಲ್ಕು ಜನಕ್ಕೆ ಒಂದು ಗ್ರೂಪಲ್ಲಿ ನೀವು ಯಾರನ್ನ ಆಯ್ಕೆ ಮಾಡ್ತೀರಾ ಅಂತವ್ರ ಯಜಮಾನರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅವ್ರ ಮುಖಾಂತರ ಮಾತುಕತೆ ಹಿಂದೆಲ್ಲ ಪಂಚಾಯತಿ ಗಿಂಚಾಯತಿ ಮಾಡಿ ಇಲ್ಲೇ ಕ್ಲಿಯರ್ ಮಾಡೋರಲ್ಲ, ಹಂಗೆ ಸಣ್ಣ ಪುಟ್ಟ ಇಲ್ಲೇ ಮುಗಿಲಿ ಅನ್ನೋ ಉದ್ದೇಶ ಆ ಸರ್ಕಾರದ ಉದ್ದೇಶ ಇದೆ. ಆ ಉದ್ದೇಶ ಕಾರ್ಯಕ್ರಮವಾಗಿ ಇವತ್ತೇನಪ್ಪ ನಿಮ್ಮೂರಲ್ಲಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕೂಡ ಏನಪ್ಪ ಇದರಲ್ಲಿ ಪಾಲು ಪಾಲ್ಗೊಳ್ಳಿ. ಊರಿಗೆ ಬಂದಾಗ ಚೆನ್ನಾಗಿ ಅವ್ರಿಂದ ರೆಸ್ಪಾನ್ಸ್ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ.
ಬೇಲೂರು ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಾಗೂ ಪತ್ರಕರ್ತ ಹೆಬ್ಬಾಳು ಹಾಲಪ್ಪ ಮಾತನಾಡಿ, ರಾಜ್ಯ ಸರ್ಕಾರದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಇಡೀ ದೇಶದಲ್ಲೇ ಪ್ರಥಮ ಎನ್ನಲಾಗಿದೆ. ಜನರ ಸಮಸ್ಯೆಗಳನ್ನು ಖುದ್ದು ಮನೆಗೆ ತೆರಳಿ ಮಾಹಿತಿ ಮತ್ತು ಸಮಸ್ಯೆ ಪರಿಹಾರಕ್ಕೆ ಮುಂದಾದ ಸಂದರ್ಭದಲ್ಲಿ ಪೊಲೀಸರಿಗೆ ಗೌರವಿಸುವ ನಿಟ್ಟಿನಲ್ಲಿ ಸಾರ್ವಜನಿಕರು ಮುಂದಾಗಬೇಕಿದೆ. ಪೊಲೀಸರು ಜನಸ್ನೇಹಿಯಾಗಿ ಸಹೋದರತ್ವದ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸಲಿದ್ದಾರೆ. ಹಾಗೆಯೇ ಸಾರ್ವಜನಿಕರು ಹೆಚ್ಚಿನ ಸಹಕಾರ ಮುಖ್ಯ. ಜನರು ಗ್ರಾಮದಲ್ಲಿ ನಡೆಯುತ್ತಿರುವ ಅಹಿತಕರ ಘಟನೆಗಳ ಬಗ್ಗೆ ತಿಳಿಸಿ ಸಮಸ್ಯೆಗಳನ್ನು ಪರಿಹರಿಸಬೇಕಿದೆ. ಬೇಲೂರು ಪೊಲೀಸ್ ಇಲಾಖೆ ಇಂತಹ ಅಮೂಲ್ಯ ಯೋಜನೆಯನ್ನು ಹೆಬ್ಬಾಳು ಗ್ರಾಮದಲ್ಲಿ ನಡೆಸಿದ್ದು ನಿಜಕ್ಕೂ ಸಂತೋಷವಾಗಿದೆ ಎಂದು ಹೇಳಿದರು.
ಏನು give respect and take respect ಅಂತ ಅಂದ್ರೆ ನೀವು ಪೊಲೀಸರನ್ನ ಹೆಂಗೆ ಕಾಣ್ತೀರಿ, ಅವರು ನಿಮಗೆ ಹಾಗೆ ಕಾಣ್ತಾರೆ ಅಂತ ಇದ್ರ ತಾತ್ಪರ್ಯ. ಅಂದ್ರೆ ಪೊಲೀಸರನ್ನು ಕೂಡ ನಾವು ಹೇಗೆ ನಾವು ವೈದ್ಯರನ್ನ ನಾವು ಹೇಗೆ ಕಾಣ್ತೀವಿ ಹಂಗೆ ಪೊಲೀಸರನ್ನ ಮನೆ ಬಗ್ಗೆ ಬಂದಾಗ ಅವರ ಬಗ್ಗೆ ಒಳ್ಳೆಯ ಭಾವನೆಗಳನ್ನು ನಮ್ಮಲ್ಲಿ ಇಟ್ಕೋಬೇಕು. ಅವರು ಯಾವುದೋ ಒಂದು ಕೆಲಸಗಳನ್ನು ಮಾಡಿರ್ತಾರೆ, ಹಾಗೆ ನಾವು ಪೊಲೀಸರನ್ನ ಮೊದಲು ಗೌರವಿಸಬೇಕು ಮತ್ತು ಅದನಂತರದಲ್ಲಿ ನಮ್ಮ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿ ಈ ಒಂದು ವಿನೂತನವಾದಂಥ ಕಾರ್ಯಕ್ರಮ ಪರಿಚಯ ಒಂದು ಔಚಿತ್ಯಪೂರ್ಣವಾದಂಥ ಕಾರ್ಯಕ್ರಮ ಅಂತ ನಾನಾದರೂ ಕೂಡ ಭಾವಿಸ್ತೀನಿ. ಈಗಾಗಲೇ ಇತ್ತೀಚಿನ ದಿನಗಳಲ್ಲಿ ನಮಗೆ ನೋಡ್ಬೋದು, ಒಂಟಿ ಮನೆಗಳಲ್ಲಿ ಹೆಚ್ಚಾಗಿ ದರೋಡೆಗಳು ಮತ್ತು ಕಳ್ಳತನಗಳು ನಡೀತಾ ಇರ್ತವೆ. ಇಂಥ ಸಂದರ್ಭದಲ್ಲಿ ನಾವು ಈಗೇನು ನಲವತ್ತು ಮನೆಗೆ ಒಂದು ಬೀಟನ್ನ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ, ಅದು ಒಂದು ರೀತಿ ಫಲಪ್ರದಕ ಆಗ್ತೈತೆ. ಮತ್ತು ಗ್ರಾಮದ ಮುಖಂಡರ ಸಹಕಾರವನ್ನು ಪಡೆದು ಗ್ರಾಮದ ಪಂಚಾಯಿತಿಯ ಸದಸ್ಯರಿರ್ತಾರೆ, ಇನ್ನು ಉಳಿದಂಥ ಗ್ರಾಮಸ್ಥರ ಸಹಕಾರವನ್ನು ಪಡೆದು ಪೊಲೀಸ್ ಇಲಾಖೆಯೊಂದಿಗೆ ಮಾಡಬೇಕಾಗ್ತೈತೆ. ಸಾರ್ವಜನಿಕರು ಎಲ್ಲಿ ತನಕ ನಾವು ಬೆಂಬಲವನ್ನು ನೀಡೋದಿಲ್ಲ ಅಲ್ಲಿ ತನಕ ಸಾರ್ ಸಾರ್ವಜನಿಕ ಕಾರ್ಯಕ್ರಮಗಳು ಯಾವುವು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಿರೀಶ್, ಗೋಪಾಲ್, ಮುಖಂಡರಾದ ಮೋಹನ್, ಶಿವಮೂರ್ತಿ, ಶೇಖರಪ್ಪ, ದೇವರಾಜ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಬೆಂಗಳೂರು, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಹಾಸನ ಜಿಲ್ಲೆ, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಬೇಲೂರು ತಾಲೂಕು ಹಳೆಬೀಡು ಹೋಬಳಿ ಘಟಕ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಳೆಬೀಡು ಇವರ ಸಹಯೋಗದಲ್ಲಿ ಪ್ರಸ್ತುತ ಸಂದರ್ಭದಲ್ಲಿ ಕೃಷಿ ಮತ್ತು ಪರಿಸರ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಅಧ್ಯಕ್ಷರಾದ ಮಾನಾ ಮಂಜೇಗೌಡ ಹಾಗೂ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಳ್ಳೂರು ಸ್ವಾಮಿಗೌಡ ಮಾತನಾಡಿ, ಪರಿಸರ ಶೇಕಡ ಅರವತ್ತರಷ್ಟು ಹಾಳಾಗಿದ್ದು ಪರಿಸರವನ್ನ ಉಳಿಸಿ ಪ್ರಾಣಿ ಪಕ್ಷಿ ಜೀವಸಂಕುಲ ಇವುಗಳನ್ನು ಉಳಿಸಬೇಕಾಗಿದೆ. ಪರಿಸರ ಹಾಗೂ ಕೃಷಿ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ.
ಇಂದಿನ ರೈತರು ಬೆಳೆಯ ಗೊಂದಲದಲ್ಲಿದ್ದು, ಅಕ್ಕಡಿ ಬೆಳೆ, ದ್ವಿದಳ ಧಾನ್ಯ ಮಿಶ್ರ ಬೆಳೆ ಇಲ್ಲದಿರುವುದು ಭೂಮಿ ಹಾಳಾಗಲು ಕಾರಣವಾಗಿದೆ. ಯಥೇಚ್ಛವಾದ ರಾಸಾಯನಿಕಗಳನ್ನು ಬಳಸಿ ಭೂಮಿ ತನ್ನ ಸ್ವತ್ತುವನ್ನು ಕಳೆದುಕೊಂಡು ನೀರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ವಿಫಲತೆ ಹೊಂದಿದೆ. ವಿದ್ಯಾರ್ಥಿಗಳು ಪರಿಸರ ಪ್ರಿಯವಾದ ಕೃಷಿಯನ್ನ ಮಾಡುವಂತಹ ಚಿಂತಿಸಬೇಕಾಗಿದೆ ಎಂದರು. ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಭೂ ತಾಪಮಾನ ಸಮಸ್ಥಿತಿಯಲ್ಲಿದ್ದು ಇಂದು ಹೆಚ್ಚಾಗಿದೆ. ಇದಕ್ಕೆ ಕಾರಣ ಪ್ರಕೃತಿ ನಾಶ, ಜನಸಂಖ್ಯೆ ಸ್ಫೋಟ, ನಾಗರೀಕರಣ, ಹೆಚ್ಚು ರಾಸಾಯನಿಕಗಳ ಬಳಕೆ ಮುಂತಾದವುಗಳಾಗಿವೆ. ಭೂಮಿಯನ್ನು ಹಾಳು ಮಾಡಿದ ಕೀರ್ತಿ ಮಾನವನಿಗೆ ಸಲ್ಲುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಟಿಡಿ ತಮ್ಮಣ್ಣಗೌಡ, ಹೋಬಳಿ ಘಟಕದ ಅಧ್ಯಕ್ಷ ತೀರ್ಥಗೌಡ, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ನಿರ್ದೇಶಕರಾದ ಧರ್ಮ ಪ್ರಕೃತಿ, ಉಪನ್ಯಾಸಕರಾದ ಬಸವರಾಜು, ಮೋಹನ್ ರಾಜ್, ಶೋಭಾ ಹರೀಶ್, ಪ್ರಾಂಶುಪಾಲರಾದ ವಿನುತಾ, ಉಪನ್ಯಾಸಕರಾದ ರಾಘವೇಂದ್ರ, ಮಹೇಶ್ ಹಾಜರಿದ್ದರು. ಇದೀಗ ಜಾಹೀರಾತು.
ನೀಟ್ ಮತ್ತು ಸಿಇಟಿ ಪರೀಕ್ಷೆಗಳಿಗಾಗಿ ಕೋಚಿಂಗ್ ಕ್ಲಾಸ್ ಅನ್ನ ಹುಡುಕ್ತಾ ಇದ್ದೀರಾ? ಎಷ್ಟೇ ಪ್ರಯತ್ನ ಪಟ್ಟರೂ ಒಳ್ಳೆ ಕಡೆ ಕೋಚಿಂಗ್ ಕ್ಲಾಸ್ ಸಿಗ್ತಾ ಇಲ್ವಾ? ಹಾಗಿದ್ರೆ ನಿಮ್ಗಾಗಿ ಇದೆ ಒಂದು good news. Parivartana NEET Academy Hassan long term repeaters batch ಮತ್ತು ನೀಟ್ ಸಿಇಟಿ ಕೋಚಿಂಗ್ನ ಈವ್ನಿಂಗ್ ಕ್ಲಾಸ್ಗಳಿಗಾಗಿ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಯಶಸ್ಸು ಖಚಿತ ಇಲ್ಲವೇ ಫೀಸ್ ರಿಟರ್ನ್ಸ್ ಎಂಬ ಧ್ಯೇಯದಲ್ಲಿ ಕೇವಲ ಒಂದೆರಡು ವಿದ್ಯಾರ್ಥಿಗಳಲ್ಲ, ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರಿಣಿತರ ಮಾರ್ಗದರ್ಶನದಲ್ಲಿ ತರಬೇತಿಯನ್ನ ಪಡೆದು ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯುತ್ತಮ ಸ್ಥಾನದಲ್ಲಿದ್ದಾರೆ. ಸಹನೆಯೇ ಯಶಸ್ಸಿನ ದಾರಿ ಎಂಬಂತೆ ಲಾಂಗ್ ಟರ್ಮ್ ಸ್ಟ್ರಾಟಜಿಯಿಂದ ನೀಟ್ ಪರೀಕ್ಷೆಗಳಲ್ಲಿ ಸುಲಭವಾಗಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯಬಹುದು. ನಮ್ಮಲ್ಲಿ ಉನ್ನತ ಮಟ್ಟದ ಶಿಕ್ಷಕರ ತಂಡವಿದ್ದು, ಫಲಿತಾಂಶ ಆಧಾರಿತ ಕೋಚಿಂಗ್ಗೆ ಅಧ್ಯಯನವನ್ನ ನಡೆಸಿ ಯೋಜನೆಯನ್ನ ರೂಪಿಸಲಾಗುವುದು. ಸ್ವಯಂ ವಿವರಣೆ, ಗೊಂದಲರಹಿತ ಥಿಯರಿ ಮತ್ತು ಎಕ್ಸಸೈಸ್ ಮಾದರಿಯ ತರಬೇತಿಯೊಂದಿಗೆ ರ್ಯಾಂಕ್ ಸುಧಾರಣೆಗಾಗಿ ವಿಶಿಷ್ಟ ರಿವಿಷನ್ ಪ್ಯಾಕೇಜ್ ಸಹ ಇರುತ್ತದೆ. ಪ್ರತಿದಿನ ಅಭ್ಯಾಸ ಪತ್ರಿಕೆಗಳ ಚರ್ಚೆಯೊಂದಿಗೆ ಸಮಸ್ಯೆಗಳ ಪರಿಹಾರ ಹಾಗೂ ಸಲಹೆಗಳನ್ನ ಟಿಪ್ಪಣಿಗಳೊಂದಿಗೆ ನೀಡಲಾಗುವುದು. ನಮ್ಮಲ್ಲಿ ಧ್ಯಾನ ಮತ್ತು ಸೂಪರ್ ಬ್ರೈನ್ ಯೋಗಾಭ್ಯಾಸವನ್ನ ಅಳವಡಿಸಿಕೊಂಡಿರುವುದರಿಂದ ಸ್ಟ್ರೆಸ್ ಫ್ರೀ ಲರ್ನಿಂಗ್ ಸಾಧ್ಯವಿರುತ್ತದೆ. ಹುಡುಗರು ಮತ್ತು ಹುಡುಗಿಯರಿಗಾಗಿ ಪ್ರತ್ಯೇಕ ವಸತಿ ಸೌಲಭ್ಯವಿದ್ದು, ಅತಿ ಕಡಿಮೆ ಶುಲ್ಕದ ವಿನ್ಯಾಸವಿರುತ್ತದೆ. ಇಂದೇ ನಮ್ಮ ಪರಿವರ್ತನಾ ನೀಟ್ ಅಕಾಡೆಮಿಯ ಕೋಚಿಂಗ್ ಕ್ಲಾಸ್ ಅನ್ನ ಸೇರಿ ನೀಟ್ ಮತ್ತು ಸಿಇಟಿ ಪರೀಕ್ಷೆಗಳಲ್ಲಿ ಅತ್ಯಧಿಕ ಅಂಕಗಳನ್ನ ಗಳಿಸಿ. ಯಶಸ್ಸು ಖಚಿತ, ಇಲ್ಲವೇ ಫೀಸ್ ರಿಟರ್ನ್ಸ್. ದಾಖಲಾತಿಗಾಗಿ ಸಂಪರ್ಕಿಸಿ ಪರಿವರ್ತನಾ ನೀಟ್ ಅಕಾಡೆಮಿ, ಗೌರಿಕೊಪ್ಪಲು ಮುಖ್ಯ ರಸ್ತೆ, Vidyanagar, Hassan. Contact seven six seven double six one zero five six one.
ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Sale your gold. ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold.
Sale your gold.
ನಿಮ್ಮ ಚಿನ್ನವನ್ನು ನಿಮ್ಮ ಚಿನ್ನನ
ನಿಮ್ಮ ಚಿನ್ನವನ್ನು.
Stop it! ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರೂ ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕಾ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance diamond jewellery festival July ಏಳರಿಂದ ಇಪ್ಪತ್ತೇಳರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ ಏಳು ಸಾವಿರ ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ ಎರಡು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ಹಾಸನದ ಜನತೆಗೆ ಬಾಲ್ಯವನ್ನು ನೆನಪಿಸುವ ರಸಭರಿತ ಸ್ವೀಟ್ಸ್, ಕಣ್ಣಿಗೆ ಸುಂದರವೆನಿಸುವ, ಮನಸ್ಸಿಗೆ ಹಿತ ಎನಿಸುವ, ಬಾಯಿಗೆ ರುಚಿ ಎನಿಸುವ ಅತ್ಯುತ್ತಮ ಗುಣಮಟ್ಟದ ಶುಚಿ ರುಚಿಯಾದ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ಕನ್ನಡ ನಾಡಿನ ಹೆಮ್ಮೆಯ ಹೆಗ್ಗುರುತು ಮೈಸೂರು ಪಾಕ್ ಈಗ ಹಾಸನ ನಗರದ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ನಲ್ಲಿ ಲೈವ್ ಆಗಿ ಮಾಡಿಕೊಡಲಾಗುತ್ತಿದೆ. ಇದರೊಂದಿಗೆ ಹತ್ತಕ್ಕೂ ಅಧಿಕ ಬಗೆಯ ಮೈಸೂರು ಪಾಕ್ಗಳು ಲಭ್ಯವಿದ್ದು, ಬನ್ನಿ ಇಲ್ಲಿಯ ನೈಜ ರುಚಿಯನ್ನ ಸವಿದು ಆನಂದಿಸಿ. ಜೊತೆಯಲ್ಲಿ ಕಾಜು ಸ್ವೀಟ್ಸ್, ಕೋವಾ ಸ್ವೀಟ್ಸ್, ಬೆಂಗಾಲಿ ಸ್ವೀಟ್ಸ್ ಹಾಗೂ ವಿವಿಧ ಬಗೆಯ ಚಾಟ್ಸ್ಗಳು ಮತ್ತು ಖಾರ ಮಿಕ್ಸ್ಚರ್ಸ್ಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ಲಭ್ಯ. ಸುದೀರ್ಘ ಮೂವತ್ನಾಲ್ಕು ವರ್ಷದಿಂದ ಶುಚಿ ರುಚಿಯಾದ ಮತ್ತು ಜನರ ಮನಗೆದ್ದಿರುವ ಎಲ್ಲ ರೀತಿಯ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಒಮ್ಮೆ ಭೇಟಿ ನೀಡಿ ರುಚಿ ಸವಿಯಿರಿ. ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್, ಸಹ್ಯಾದ್ರಿ ಥಿಯೇಟರ್ ಪಕ್ಕ, ಸಾಲಗಾಮೆ ರಸ್ತೆ, ಹಾಸನ. ಇದೀಗ ನೂತನವಾಗಿ ಪ್ರಾರಂಭವಾಗಿದೆ ನಮ್ಮ ಇನ್ನೊಂದು ಶಾಖೆ, ಮಲ್ಲಿಗೆ ಹೋಟೆಲ್ ಮುಂಭಾಗ, ಶಂಕರಮಠ ರಸ್ತೆ, ಕೆಆರ್ ಪುರಂ, ಹಾಸನ. ಮೊಬೈಲ್ ನಂಬರ್ ಒಂಬತ್ತು ಆರು ಸೊನ್ನೆ ಆರು ನಾಲ್ಕು ಐದು ಆರು ನಾಲ್ಕು ಏಳು ನಾಲ್ಕು.
ಹೇ ಅರ್ಜುನ್, ಇವತ್ತು ಹೊಸ ಕ್ಲೈಂಟ್ ಜೊತೆ ಮೀಟಿಂಗ್.
ಹ್ಮ್ ಹೌದಾ?
Wish me luck no.
Hey, all the best.
Thank you.
Hey,
ಬರ್ತೀನಿರು.
ಹಾಂ, ಬೇರೆ ಏನಪ್ಪ?
ಬರೀ ಆಲ್ the ಬೆಸ್ಟಾ? ಇವತ್ತು ಅಕ್ಷಯ ತೃತೀಯ. ಇದೇ ದಿನ ನಿಮ್ಮಮ್ಮ ಅವಳ ಡ್ಯಾನ್ಸ್ ಕ್ಲಾಸ್ ಆರಂಭಿಸಿದಾಗ ನಾನು ಅವಳಿಗೆ ಇದೇ ರೀತಿ ಗಿಫ್ಟ್ ನೀಡಿದ್ದೆ. ಅಂದಿನಿಂದ ಅವಳು ಮಾಡಿದ ಸಾಧನೆಯ ಕ್ರೆಡಿಟ್ ಅನ್ನು ಅವಳು ಯಾರಿಗೆ ಕೊಡ್ತಾಳೆ ಗೊತ್ತಾ?
ಅಪ್ಪ,
ಇದು ಅನುಭವದ ಮಾತು, ಕೇಳಿಸ್ಕೋ.
ಕೇಳಿಸ್ತು ಕೇಳಿಸ್ತು. ನನಗೆ ಕೇಳಿಸುವಾಗ ಅವನು ಕೇಳಿಸಲ್ವಾ?
ಅಕ್ಷಯ ತೃತೀಯದ ಶುಭಾಶಯಗಳು.
ಈ ಅಕ್ಷಯ ತೃತೀಯವನ್ನು ಜಿಆರ್ಟಿಯೊಂದಿಗೆ ಆಚರಿಸಿ. ಚಿನ್ನಾಭರಣವನ್ನು ಖರೀದಿಸುವಾಗ ಪ್ರತಿ ಗ್ರಾಮಿಗೆ ಇನ್ನೂರೈವತ್ತು ರೂಪಾಯಿ ಕಡಿಮೆ, ಹಳೆಯ ಚಿನ್ನಾಭರಣಗಳ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮಿಗೆ ಎಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕಡಿಮೆ ಪಡೆಯಿರಿ. ಬೆಲೆ ಏರಿಳಿತದಿಂದ ಪಾರಗಲು ನಿಮ್ಮ ಆಭರಣಗಳನ್ನು ಮೊದಲೇ ಬುಕ್ ಮಾಡಿ. ಜಿಆರ್ಟಿ ಜ್ಯುವೆಲರ್ಸ್, ಶುಭ ಆರಂಭಗಳ ಪ್ರಾರಂಭ.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ನಿಮ್ಮ ಮನೆಯ ಸೊಬಗು ಮತ್ತು ಹೊಳಪನ್ನ ಹೆಚ್ಚಿಸಲು ಇದೀಗ ಪ್ರಾರಂಭವಾಗಿದೆ ಯೂನಿವರ್ಸಲ್ ಎಲೆಕ್ಟ್ರಿಕಲ್ಸ್ ಮತ್ತು ಹಾರ್ಡ್ವೇರ್ ಹಾಸನದ ಎಂಜಿ ರಸ್ತೆಯಲ್ಲಿ. ನಮ್ಮಲ್ಲಿ ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಮಲ್ಟಿ ಬ್ರಾಂಡೆಡ್ ಕಂಪನಿಗಳ ನವನವೀನ ಮಾದರಿಯ ಝೂಮರ್ ಲೈಟ್ಸ್, ಸ್ಯಾಂಡ್ಲರ್ ಲೈಟ್, ಟ್ರ್ಯಾಕ್ ಮತ್ತು profile light, lighting fans, decorative lights, L E D panel light, ceiling wall ಮತ್ತು ಸ್ಪಾಟ್ ಲೈಟ್ಗಳು ದೊರೆಯುತ್ತದೆ. ದೀರ್ಘಕಾಲ ಬಾಳಿಕೆ ಬರುವ ವಿಶ್ವಾಸಾರ್ಹ ಕಂಪನಿಗಳ wires, switches, cables, motor pumps, geyser ಮತ್ತು ಪೈಪ್ಗಳು ದೊರೆಯುತ್ತದೆ. ಎಲೆಕ್ಟ್ರಿಕಲ್ ಉತ್ಪನ್ನಗಳ ಮಲ್ಟಿ ಬ್ರ್ಯಾಂಡ್ಗಳಾದ Legrand, Siemens, Havells, V-Guard, G M, Colours, Polycaps, Crompton, Finolex, Gold Medal, Philips, Opal, Texmo, Astral ಮತ್ತು ಇನ್ನು ಮುಂತಾದ ಬ್ರ್ಯಾಂಡ್ಗಳ ಉತ್ಪನ್ನಗಳನ್ನು ಮಾರಾಟ ಮಾಡಲಾಗುತ್ತದೆ. ಫ್ಯಾನ್ಸ್, ಗೀಸರ್, ಎಲೆಕ್ಟ್ರಿಕಲ್ ಮೋಟಾರ್ ಪಂಪ್ಗಳು, underground cable, heavy industrial materials, ಮನೆ ಮತ್ತು ಜಮೀನಿಗೆ ಬೇಕಾಗುವ ಎಲ್ಲ ರೀತಿಯ ಹಾರ್ಡ್ವೇರ್ ವಸ್ತುಗಳು ಮತ್ತು ಪೈಪ್ಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒಂದೇ ಸೂರಿನಡಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Universal Electricals and Hardware, near Dental College Circle, M G Road, Hassan. Contact Eight three one zero eight six seven eight seven five, nine double four eight four nine two three nine four.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಆಗಸ್ಟ್ ಹತ್ತರಂದು ಉಡುಪಿಯಲ್ಲಿ ಹದಿನೇಳು ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡಲಾಗುವುದು ಎಂದು ಕರ್ನಾಟಕ ರಾಜ್ಯ ಟೈಲರ್ ಅಸೋಸಿಯೇಷನ್ ಸಲಹಾ ಸಮಿತಿ ಅಧ್ಯಕ್ಷ ಎಚ್ ಎಸ್ ವೆಂಕಟೇಶ್ ತಿಳಿಸಿದರು. ಜಿಲ್ಲಾ ಕುರುಹಿನ ಶೆಟ್ಟಿ ಭವನದಲ್ಲಿ ಕರ್ನಾಟಕ ರಾಜ್ಯ ಟೈಲರ್ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಗೌರಿಕೊಪ್ಪಲು ಮತ್ತು ಕೆಆರ್ಪುರಂ ವಲಯ ಸಮಿತಿಯ ವಾರ್ಷಿಕೋತ್ಸವ ಸಮಾರಂಭವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ನಿರಂತರ ಪ್ರಯತ್ನದಿಂದ ವಲಯ ಸಮಿತಿ ರಚನೆ ಮಾಡಲಾಗಿದೆ. ಎಪ್ಪತ್ತು ಜನ ಸದಸ್ಯರು ಇದ್ದು, ಈ ಸಮಿತಿಗೆ ಒಂದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ವಾರ್ಷಿಕೋತ್ಸವ ಮಾಡಲಾಗಿದೆ. ಟೈಲರ್ ಸಂಘಕ್ಕೆ ಸದಸ್ಯತ್ವವಾದವರಿಗೆ ಏನೇನು ಸರಕಾರದಿಂದ ಸವಲತ್ತು ಸಿಗಬೇಕು, ಆ ಸವಲತ್ತುಗಳನ್ನು ಕೊಡಿಸುವ ಕೆಲಸವನ್ನ ನಿರಂತರವಾಗಿ ಎಲ್ಲ ವಲಯ ಸಮಿತಿ ಪದಾಧಿಕಾರಿಗಳು ವೃತ್ತಿ ಬಾಂಧವರಿಗೆ ಏನೇ ಕಷ್ಟ ಸುಖಗಳು ಬಂದರೂ ಕೂಡ ಸದಾಕಾಲ ಯಾವಾಗಲೂ ವೃತ್ತಿ ಬಾಂಧವರ ಜೊತೆ ಯಾವಾಗಲೂ ಜೊತೆ ಇರುತ್ತಾರೆ ಎಂದು ಹೇಳಿದ್ರು.
ರಂಗಸ್ವಾಮಿ, ಶ್ರೀನಿವಾಸ ಎಲ್ಲರೂ ಸಹ ಕೇಳಿದಾಗ ಅವರು ಒಂದು ಸಮಿತಿನ ರಚನೆ ಮಾಡಬೇಕು ಅಂದ್ರೆ ಹಲವಾರು ಬಾರಿ ಎಲ್ಲರನ್ನೂ ಕರೆದು ಮಾಡಬೇಕಾಗುತ್ತೆ. ಅದು ನಿರಂತರವಾಗಿ ಪ್ರಯತ್ನ ಪಟ್ಟು ಒಂದು ವಲಯ ಸಮಿತಿನ ರಚನೆ ಮಾಡಿದ್ರು. ರಚನೆ ಆದ ತಕ್ಷಣ ಸುಮಾರು ಅರವತ್ತರಿಂದ ಎಪ್ಪತ್ತು ಜನ ಸದಸ್ಯತ್ವ ಮಾಡಿದ್ದಾರೆ. ಹಾಗೆಯೇ ಒಂದು ವರ್ಷ ಆದಮೇಲೆ ಒಂದು ವಾರ್ಷಿಕೋತ್ಸವ ಸಮಾರಂಭನ ಮಾಡ್ತಾರೆ. ಈ ಥರದ ಕಾರ್ಯಕ್ರಮ ನಮ್ಮ ಎಲ್ಲ ವಲಯ ಸಮಿತಿಗಳು ಮಾಡಿದಾಗ ಒಂದು ಆ ನಮ್ಮ ಟೈಲರ್ಸ್ ವೃತ್ತಿಗೆ ಒಂದು ಗೌರವ ಹಾಗೂ ನಮ್ಮ ವೃತ್ತಿ ಬಾಂಧವರನ್ನ ಜೊತೆಯಲ್ಲಿ ಹಿಡಿದಿಟ್ಟುಕೊಳ್ಳುವಂಥ ಕೆಲಸಗಳು ಆಗುತ್ತೆ. ಯಾಕೆಂದ್ರೆ ಒಂದ್ಸರಿ ಯಾವ್ದಾದ್ರು ಕಾರ್ಯಕ್ರಮಗಳನ್ನ ನಾವು ಮಾಡಿಲ್ಲ ಅಂತ ಅಂದ್ರೆ ಏನಪ್ಪ ಟೈಲರ್ ಅಸೋಸಿಯೇಷನ್ ನಾವು ಮೆಂಬರ್ಶಿಪ್ ಆದ್ವಿ, ಎಲ್ಲೋದ್ರು ಅವತ್ತು ಬಂದು ಮೆಂಬರ್ಶಿಪ್ ಮಾಡಿದವರು ಮತ್ತೆ ಬರಲೇ ಇಲ್ವಲ್ಲ ಅನ್ನೋ ಒಂದು ಭಾವನೆಗಳು ಬರುತ್ತೆ. ಹಾಗಾಗಿ ಅಲ್ಲಲ್ಲಿ ಒಂದೊಂದು ವಲಯ ಸಮಿತಿಗಳು ಮಾಡ್ಕೊಂಡು ಅಲ್ಲಲ್ಲೇ ನಿರಂತರವಾಗಿ ಒಂದು ಕಾರ್ಯಕ್ರಮಗಳು ಮಾಡ್ಕೊಂಡು ನಮ್ಮ ಟೈಲರ್ಸ್ ವೃತ್ತಿ ಬಾಂಧವರಿಗೆ, ಮೆಂಬರ್ಶಿಪ್ ಆದವರಿಗೆ ಅವ್ರಿಗೆ ಏನು ಸವಲತ್ತು ಕೊಡಬೇಕು ಆ ಸವಲತ್ತುಗಳನ್ನ ಕೊಡಿಸೋಂಥ ಕೆಲಸಗಳನ್ನ ನಿರಂತರವಾಗಿ ಎಲ್ಲ ವಲಯ ಸಮಿತಿಯ ಪದಾಧಿಕಾರಿಗಳು ಅವ್ರ ಜೊತೆ ಯಾವಾಗಲೂ ಸಹ ನಮ್ಮ ವೃತ್ತಿ ಬಾಂಧವರ ಜೊತೆ ನೀವು ನೀವುಗಳು ಎಲ್ಲರೂ ಇರಬೇಕು. ಏನೇ ಕಷ್ಟ ಸುಖಗಳು ಬಂದರೂ ಸಹ ಅವ್ರು ಏನೇ ತೊಂದರೆ ಆದ ತಕ್ಷಣ ಯಾರು ಪದಾಧಿಕಾರಿಗಳು ಇರ್ತೀರೋ ಅವರುಗಳು ಅವರ ನಮ್ಮ ಟೈಲರ್ಸ್ ವೃತ್ತಿ ಬಾಂಧವರ ಜೊತೆ ನೀವು ಯಥಾ ಸದಾಕಾಲ ಇರಬೇಕು. ಅವಾಗ ನಿಮ್ಮ ಜೊತೆ ಅವ್ರು ಇರ್ತಾರೆ. ಇವತ್ತು ಒಂದು ರೀತಿಯಲ್ಲಿ ನನಗೆ ತುಂಬ ಸಂತೋಷದ ವಿಚಾರ ಅಂತ ಅಂದ್ರೆ ಇವತ್ತು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ನಾವು ಕ್ಷೇತ್ರ ಸಮಿತಿ ವತಿಯಿಂದಲೇ ಎಲ್ಲ ವಲಯ ಸಮಿತಿಗಳನ್ನ ಸೇರಿ ನಾವು ಅವರಿಗೆ ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂದ್ಕೊಂಡಿದ್ವಿ. ಅದು ತಡವಾದ ಕಾಲಕ್ಕೆ ಕಾರಣದಿಂದ ನಮ್ಮಲ್ಲಿ ಈ ಗೌರಿಕೊಪ್ಪಲು ವಲಯ ಸಮಿತಿಯಿಂದಲೇ ಅವರು ಆ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದಾರೆ. ಅದು ತುಂಬಾ ಸಂತೋಷದ ವಿಚಾರ. ಹೀಗೆ ಇನ್ನೂ ವಲಯ ಸಮಿತಿಗಳು ಬೇರೆ ಬೇರೆ ನಮ್ಮ ವಲಯ ಸಮಿತಿಗಳು, ಸರಸ್ವತಿಪುರ ವಲಯ ಸಮಿತಿ ಇರ್ಬೋದು, ಪೆನ್ಷನ್ ಮೂಲ ವಲಯ ಸಮಿತಿ ಇರ್ಬೋದು, ಹಾಸನಾಂಬ ವಲಯ ಸಮಿತಿ ಇರ್ಬೋದು, ಇವೆಲ್ಲವೂ ಸಹ ಇದೇ ತರ ನಿರಂತರವಾಗಿ ಕೆಲಸ ಮಾಡಿದ್ರೆ ನಮ್ಮ ಟೈಲರ್ಸ್ ಮಕ್ಕಳುಗಳಿಗೆ ಪ್ರತಿಭಾ ಪುರಸ್ಕಾರ. ಯಾಕೆಂದ್ರೆ ನಮ್ಮ ಟೈಲರ್ಸ್ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅಂದಾಗ ನಿಜವಾಗ್ಲೂ ಸಂತೋಷವಾದ ವಿಚಾರ.
ಕಾರ್ಮಿಕ ಇಲಾಖೆ ಅಧಿಕಾರಿ ಕಾವ್ಯ ಮಾತನಾಡಿ, ಯಾವುದೇ ಸಂಘವಾಗಲಿ ಮೊದಲು ಒಗ್ಗಟ್ಟು ಇರಬೇಕು. ಅಸೋಸಿಯೇಷನ್ ಇಲ್ಲದೆ ಅಸಂಘಟಿತ ಕಾರ್ಮಿಕರು ಅನೇಕರು ಇದ್ದಾರೆ. ಅಸಂಘಟಿತ ಕಾರ್ಮಿಕರಿಗಾಗಿಯೇ ಅನೇಕ ಸ್ಕೀಮ್ಗಳಿವೆ. ಯಾವುದೇ ಸಂಸ್ಥೆಯಲ್ಲಿ ಕೆಲಸ ಮಾಡುವವರು ಯಾವ ಸಂಘ ಸಂಸ್ಥೆಯಲ್ಲಿ ಇರುವುದಿಲ್ಲ, ಪಿಎಫ್, ಇಎಸ್ಐ ಇರುವುದಿಲ್ಲ, ಅವರು ಅಸಂಘಟಿತ ಕಾರ್ಮಿಕರಾಗುತ್ತಾರೆ. ಅನೇಕರಿಗೆ ಸರಕಾರದಿಂದ ಇರುವ ಸೌಲಭ್ಯ ತಿಳಿದಿರುವುದಿಲ್ಲ ಎಂದು ಹೇಳಿದ್ರು.
ಕರೆಕ್ಟಾಗಿ ಮಾಹಿತಿ ಸಿಕ್ಕಲ್ಲ. ಫಸ್ಟು ನಮ್ಮಲ್ಲಿ ಒಗ್ಗಟ್ಟಿರಬೇಕು. ಟೈಲರ್ ಅಸೋಸಿಯೇಷನ್ಗೆ ನೀವೆಲ್ಲ ಯಾರು ಜಾಯಿನ್ ಆಗಿದ್ದೀರಾ ಅದಕ್ಕೆ ಗೌರವ ಕೊಡ್ಬೇಕು. ಇಲ್ಲ ಅಂದ್ರೆ ಅಸೋಸಿಯೇಷನ್ ಇಲ್ಲ. ಈಗ ಅಸಂಘಟಿತ ಕಾರ್ಮಿಕರು ತುಂಬಾ ಜನ ಇದ್ದಾರೆ ಹಾಸನದಲ್ಲಿ. ಎಷ್ಟೊಂದು ಅಂದ್ರೆ ಟೈಲರ್ಸ್, ಬಾರ್ಬರು, ಹಮಾಲಿ ವೃತ್ತಿಯವರಿದ್ದಾರೆ, ಮತ್ತೆ ಮೋಟಾರ್ ಸಾರಿಗೆ ಅವರಿದ್ದಾರೆ, ಡ್ರೈವರ್ಸ್ ಅಸೋಸಿಯೇಷನ್ ಇದೆ, ತುಂಬಾ ಅಸೋಸಿಯೇಷನ್ ಇದೆ. ಕೆಲವೊಂದು ಮಾಹಿತಿ ಹೇಳೋಣ ಅಂದ್ರೆ ಅವ್ರ ಅಸೋಸಿಯೇಷನ್ ಇರಲ್ಲ ಹಾಸನದಲ್ಲಿ. ತುಂಬಾ ತುಂಬಾ ಕೆಟಗರಿ ಇದಾವೆ. ಎಷ್ಟು ತೊಂಬತ್ತೊಂದು ಅಸಂಘಟಿತ ವರ್ಗಗಳನ್ನ ಕೆಟಗರಿಯನ್ನಾಗಿ ಮಾಡಿ ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಅಂತ ಒಂದು ಸ್ಕೀಮ್ ಇದೆ ಕಾರ್ಮಿಕ ಇಲಾಖೆಯಲ್ಲಿ. ಅಸಂಘಟಿತ ವರ್ಗ ಅಂದ್ರೆ ಫಸ್ಟ್ ಅಸಂಘಟಿತ ವರ್ಗದ ಬಗ್ಗೆ ಹೇಳ್ತೀನಿ. ಯಾವುದೇ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರಲ್ಲ, ಯಾವುದೇ ಒಂದು ಸಂಘ ಸಂಸ್ಥೆಯಲ್ಲಿ ಇರಲ್ಲ, ಯಾ ಅಂದ್ರೆ ಅವ್ರು E S I P F ಹೊಂದಿರಲ್ಲ ಅಂತವರು ಅಸಂಘಟಿತ ಕಾರ್ಮಿಕರಾಗ್ತಾರೆ. E S I P F ಪಡ್ಕೊಂಡಿರೋರು ಸಂಘಟಿತ ಕಾರ್ಮಿಕರಾಗ್ತಾರೆ. ಆದ್ರೆ ಹೆಚ್ಚಿನ ಸೌಲಭ್ಯಗಳು ಸರ್ಕಾರದ ಮಟ್ಟದಲ್ಲಿ ಜಾರಿಗೆ ಬಂದಿರುತ್ತೆ. ಆದ್ರೆ ಸಾಮಾನ್ಯ ಜನರಿಗೆ ತಲುಪೋದ್ರಲ್ಲಿ ಲೇಟ್ ಆಗುತ್ತೆ, ಕೆಲವರಿಗೆ ಗೊತ್ತೇ ಇರಲ್ಲ. ನಾವು ತುಂಬಾ ಕಡೆ ಫಂಕ್ಷನ್ಗೆ ಹೋಗಿದ್ದೀನಿ, ಅಲ್ಲಿ ಪಕ್ಕ ಕೆಲಸ ಮಾಡ್ತಾ ಇರ್ತಾರೆ ತುಂಬಾ ಜನ, ಏನು ಗಾರೆ ಕೆಲಸ ಮಾಡ್ತಿರ್ತಾರೆ, ಕಾರ್ಮಿಕರು ಲೇಬರ್ಸ್ಗಳು ಇರ್ತಾರೆ. ಅವರು ಲೇಬರ್ ಕಾರ್ಡ್ನ ಈಗ ಲೇಬರ್ ಕಾರ್ಡ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ಕಟ್ಟಡ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ಮಾಡ್ಕೊಡೋದು. ಆದ್ರೆ ನಿಜವಾಗ್ಲೂ ಕೆಲಸ ಮಾಡ್ತಿರೋರ್ಗೆ ಆ ಕಾರ್ಡ್ ಏನು ಅಂತಾನೆ ಗೊತ್ತಿರಲ್ಲ, ಅದ್ರ ಸೌಲಭ್ಯನೂ ಪಡ್ಕೊಂಡಿರಲ್ಲ. ಈಗ ಲೇಬರ್ ಕಾರ್ಡ್ ಅಂದ್ರೆ ಕಟ್ಟಡ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಅಂದ್ರೆ ಮನೆ ಕಟ್ಟಕ್ಕೆ ಯಾರ್ಯಾರು ಬರ್ತಾರೆ ಅವರು. ಈಗ ಸಿಮ್ ಏನು ಕರೆಂಟ್ ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋರು, ಕಾರ್ಪೆಂಟರ್ ಕೆಲಸ ಮಾಡೋರು, ಮತ್ತೆ ಪ್ಲಂಬರಿಂಗ್ ಕೆಲಸ ಮಾಡೋರು ಎಲ್ಲ ಲೇಬರ್ ಕಾರ್ಡ್ ಹೊಂದ್ಬೋದಾಗಿದೆ. ನಾನು ತುಂಬಾ ಕಡೆ ನೋಡಿದಾಗ ನಿಜವಾಗ್ಲೂ ಕೆಲಸ ಮಾಡೋರು ಆ ಸೌಲಭ್ಯ ಪಡ್ಕೊಂಡೇ ಇರಲ್ಲ, ಕಾರ್ಡ್ ಕೂಡ ರಿಜಿಸ್ಟರ್ ಮಾಡ್ಕೊಂಡು ಮಾಡಿಸ್ಕೊಂಡಿರಲ್ಲ. ಈಗ ಅವ್ರು ನಿಜವಾಗ್ಲೂ ಗಾರೆ ಕೆಲಸ ಮಾಡ್ತಿರ್ತಾರೆ, ಟೈಲರಿಂಗ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ, ಟೈಲರಿಂಗ್ ಕೆಲಸ ಮಾಡ್ತಿರೋರು ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ. ತುಂಬಾ ಸಲ ವೆರಿಫಿಕೇಶನ್ ಹೋದಾಗ ನಮ್ಗೆ ಸಿಗೋದೇ ಆ ತರದ ಕೇಸ್ಗಳೇ ಜಾಸ್ತಿ ಸಿಗೋದು. ಹಾಗಾಗಿ ಫಸ್ಟ್ ನೀವು ನಿಮ್ಮ ಅಸೋಸಿಯೇಷನ್ ನೀವು ಚೆನ್ನಾಗಿ ನೋಡ್ಕೋಬೇಕು. ಆಗ ಮಾತ್ರ ನಿಮ್ಗೆ ಕರೆಕ್ಟ್ ಆಗಿರುವಂತಹ ಮಾಹಿತಿ ಆಗ್ಲಿ, ಸರ್ಕಾರದ ಯೋಜನೆ ಆಗ್ಲಿ ನಿಮಗೆ ತಲುಪೋದು. ನಿಮಗೆ ಯಾವಾಗ ಒಬ್ರು ಕಾರ್ಡ್ ಮೇನ್ ನೋಡ್ಕೊಳ್ಳೋ ಸಂಘ ಅಧ್ಯಕ್ಷತೆ ಈ ತರ ಸಂಘಗಳು ಇಲ್ಲದೆ ಇದ್ರೆ ಎಷ್ಟೋ ಮಾಹಿತಿಗಳು, ಒಳ್ಳೊಳ್ಳೆ ಮಾಹಿತಿಗಳು, ವಿಚಾರಗಳು, ಸೌಲಭ್ಯಗಳು ಜನಸಾಮಾನ್ಯರಿಗೆ ತಲುಪದೇ ಇಲ್ಲ. ಈಗ ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆಯಲ್ಲಿ ಮೊದ್ಲು ಕಾರ್ಡ್ ರಿಜಿಸ್ಟರ್ ಮಾಡ್ತಾ ಇದ್ರು. ಅವಾಗ ಏನಿಲ್ಲ, ಗುರುತಿನ ಚೀಟಿ ಅಂತ ಮಾತ್ರ ಹೇಳ್ತಾ ಇದ್ವಿ. ಈಗ ಈ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಗುರುತಿನ ಚೀಟಿ ಕೊಟ್ಟಿದ್ದಾರೆ, ಇವರು ಬಾರ್ಬರು, ಇವರು ಟೈಲರು, ಇವರು ಅಕ್ಕಸಾಲಿಗರು, ಇವರು ಕಮ್ಮಾರರು ಅಂತ ಬರೀ ಬರೀ ಅದ್ರ ಕಾರ್ಡಿಂದು ಹೆಸರು ಏನ್ ಕೆಲಸ ಮಾಡ್ತಿದ್ದಾರೆ ಅಂತ ಮಾತ್ರ ತೋರಿಕೆ ಆಗ್ತಿತ್ತು. ಈಗ ಹಾಗಲ್ಲ, ಹೆಚ್ಚಿನ ಸೌಲಭ್ಯಗಳು ಆಡ್ ಆಗಿದ್ದಾವೆ. ಅಂದ್ರೆ ಇವಾಗ ಅಪಘಾತ
ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಇದೇ ವೇಳೆ ಟೈಲರ್ ವೃತ್ತಿ ಬಾಂಧವರಿಗೆ ಗುರುತಿನ ಚೀಟಿ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ Mallik, M T Lakshman, B M Nagendra, D D Velapurigowda, Yunis Sharif, H K Babanna, Jaishankar, Srinivas, Veeraraghavan ಇತರರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಜಿಲ್ಲಾಧಿಕಾರಿ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹರಿದು ಬಂದ ಜನಸಾಗರ. ಸಮಸ್ಯೆ ಬಗೆಹರಿಸಲು ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಖಡಕ್ ಸೂಚನೆ. ಮತ್ತು ಬೇಲೂರು ಪೊಲೀಸ್ ಠಾಣಾ ವತಿಯಿಂದ ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮದಲ್ಲಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮಕ್ಕೆ ಚಾಲನೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.